ಕದಲ ಮಕಗಂತೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸ್ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಿರುವಂತಹ ಕ್ಲಾಸ್. ಹಾಗಾದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾನು ಸಂಧಿಗಳ ಬಗ್ಗೆ ಹೇಳುತ್ತೆ ಹೇಳ್ತಾ ಇದ್ದೇನೆ. ಹಿಂದಿನ ಕ್ಲಾಸ್ನಲ್ಲಿ ಸಂಧಿ ಅಂದ್ರೇನು, ಸಂಸ್ಕೃತ ಸಂಧಿ ಯಾವುದು ಅಥವಾ ಸಂಸ್ಕೃತ ಸಂಧಿಯಲ್ಲಿ ಬರುವಂತಹ ಪ್ರಕಾರ ಎಷ್ಟು ಅಂದ್ರೆ ಹಿಂದಿನ ಕ್ಲಾಸ್ನಲ್ಲಿ ತಿಳಿಸ್ಕೊಟ್ಟಿನಿ. ಹಾಗೆ ಅದರಲ್ಲಿ ಬರುವಂತ ಮೊದಲ ಪ್ರಕಾರ ಸವರ್ಣ ದೀರ್ಘ ಸಂಧಿಯ ಬಗ್ಗೆ ತಿಳಿಸ್ಕೊಟ್ಟೇನೆ ಯಾವಾಗ ಹಿಂದಿನ ಕ್ಲಾಸ್ನಲ್ಲಿ. ಹಾಗಾದ್ರೆ ಇವತ್ತಿನ ಈ ಕ್ಲಾಸ್ನಲ್ಲಿ ಅದರ ಮುಂದುವರೆದ ಭಾಗ ಅಂದ್ರೆ ಎರಡನೇ ಸಂಧಿ ಬಗ್ಗೆ ಇವತ್ತಿನ ಕ್ಲಾಸ್ ನಾನು ತಿಳಿಸ್ಕೊಡ್ತೇನೆ. ಅದು ಎರಡನೇ ಸಂಧಿ ಅಪ್ಪ ಅಂದ್ರೆ ಗುಣ ಸಂಧಿ. ಗುಣ ಸಂಧಿ ಈ ಸಂಧಿಗಳ ಒಂದು ಅಧ್ಯಯನ ನಮ್ಗೆ ಯಾವ ಯೂಸ್ ಆಗತ್ತೆ ಅಂದ್ರೆ ಆರರಿಂದ ಹತ್ತನೇ ತರಗತಿಯಲ್ಲಿ ಯಾರೆಲ್ಲ ಓದ್ತಿರ್ತಿರಲ್ಲ ಅವರೆಲ್ಲ ಯೂಸ್ ಆಗುತ್ತೆ. ಹಾಗೆ ಐದನೇ ತರಗತಿಯ ಅಥವಾ ಐದನೇ ತರಗತಿ ವಿದ್ಯಾರ್ಥಿಗಳು ಬೇರೆ ಬೇರೆ ಶಾಲೆ ಅಥವಾ ವಸತಿ ಶಾಲೆಯನ್ನು ಪ್ರವೇಶ ಪ್ರವೇಶಾತಿ ಪರೀಕ್ಷೆ ಬರ್ತಿರ್ತಾರಲ್ಲ, ಮೊರಾರ್ಜಿ ಆಗಿರ್ಬೋದು, ಆದರ್ಶ, ಆಳ್ವಾಸ, ನವೋದಯ ಹಿಂಗೆಲ್ಲ ಯಾವ ಪರೀಕ್ಷೆ ಬರ್ತಿರ್ತಾರಲ್ಲ ಅಂತ ಮಕ್ಕಳಿಗೆ ಏನಾಗತ್ತೆ ಅಂದ್ರೆ ಇದು ಸಹಾಯ ಆಗ್ತೈತಿ. ಅದಕ್ಕೆ ಯಾರೆಲ್ಲ ಪರೀಕ್ಷೆ ಬರ್ತಿರ್ತಾರಲ್ಲ ಅವರೆಲ್ಲ ಒಂದು ವಿಡಿಯೋನ ನೋಡ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸ್ನಾಗ ಗುಣಸಂಧಿ ಅಂದರೇನು? ಏನು ಗುಣಸಂಧಿ? ಇದು ಸಂಸ್ಕೃತ ಸಂಧಿ ಅಂತ ತಿಳ್ಕೊಬೇಕು ನಾವು, ನೆನಪಿಟ್ಟುರಿ. ಏನು ಸಂಸ್ಕೃತ ಸಂಧಿ? ಸಂಸ್ಕೃತ ಸಂಧಿ ಯಾಕೆ ಕರಿತಪ್ಪ ಅಂದ್ರೆ ಪೂರ್ವ ಪದ ಮತ್ತು ಉತ್ತರ ಪದ ಏನಾಗಿರ್ತವೆ, ಎರಡು ಸಂಸ್ಕೃತದ ಶಬ್ದಗಳಾಗಿರ್ತಾವೆ, ನೆನಪಿಟ್ಟುರಿ. ಸಂಸ್ಕೃತ ಸಂಧಿ ಅಂತ ಯಾಕೆ ಕರಿತೇವೆ ಅಂದ್ರೆ ಪೂರ್ವ ಪದ ಮತ್ತು ಉತ್ತರ ಪದ ಎರಡು ಏನಾಗಿರ್ತಾವ, ಸಂಸ್ಕೃತದ ಶಬ್ದಗಳಿರ್ತಾವ. ಒಂದ್ ವೇಳೆ ಇಲ್ಲಿ ಪೂರ್ವ ಪದದಲ್ಲಿ ಅಥವಾ ಉತ್ತರ ಪದದಲ್ಲಿ ಒಂದೇ ಒಂದು ಕನ್ನಡ ಶಬ್ದ ಇತ್ತಂದ್ರೆ ಅದು ಸಂಸ್ಕೃತ ಸಂಧಿ ಅನ್ಸ್ಕೊಳ್ಳೋದಿಲ್ಲ, ಅದೇನಾಗತಿ ಕನ್ನಡದ ಸಂಧಿ ಅನ್ಸ್ಕೊಳ್ತಾವ. ಆದ್ರ ಇಲ್ಲೇ ಪೂರ್ವ ಪದ ಮತ್ತು ಉತ್ತರ ಪದ ಏನಾಗಿರ್ಬೇಕಂದ್ರ ಏನು ಸಂಸ್ಕೃತದ ಪದಗಳಾಗಿರ್ಬೇಕು. ಎರಡು ಕಡೆ ಏನಿರ್ಬೇಕು, ಸಂಸ್ಕೃತದ ಪದಗಳಿದ್ರೆ ಮಾತ್ರ ಅದು ಸಂಸ್ಕೃತ ಸಂಧಿ ಅನ್ಸ್ಕೊಳ್ತೈತೆ, ನೆನಪಿಟ್ಟುರಿ. ಹೌದಾ? ಗುಣ ಸಂಧಿ ಅಂದ್ರೆ ಏನ್ ನೋಡ್ರಿ, ಅ ಆ ಅ ಎಲ್ಲಿ ಇರ್ತಾವು? ಪೂರ್ವ ಪದದಲ್ಲಿ ಇರ್ತಾವ, ನೆನಪಿಟ್ಟುರಿ. ಪೂರ್ವ ಪದದಲ್ಲಿ ಅ ಆ ಕಾರಗಳ ಮುಂದೆ, ಪೂರ್ವ ಪದದಲ್ಲಿ ಅ ಆ ಕಾರಗಳ ಮುಂದೆ ಈ ಈ ಕಾರಗಳು ಬಂದರೆ, ಪೂರ್ವ ಪದದಲ್ಲಿ ಅ ಆ ಕಾರಗಳ ಮುಂದೆ ಉತ್ತರ ಪದದಲ್ಲಿ ಈ ಈ ಕಾರಗಳು ಬಂದರೆ ಎ ಕಾರವು ಎಲ್ಲೇ ಸಂಧಿ ಪದದಲ್ಲಿ, ಸಂಧಿ ಪದದಲ್ಲಿ ಏನ್ ಬರುತ್ತೆ? ಎ ಕಾರ ಬರ್ತೈತೆ, ನೆನಪಿಟ್ಟುರಿ. ಇನ್ನೊಂದ್ಸರ್ತಿ ಹೇಳ್ತೇನೆ, ಸರಿಯಾಗಿ ನೆನಪಿಟ್ಕೊಳ್ಳಿ. ಪೂರ್ವ ಪದದಲ್ಲಿ ಪೂರ್ವ ಪೂರ್ವ ಪದದಲ್ಲಿ ಅ ಆ ಕಾರಗಳ ಮುಂದೆ ಉತ್ತರ ಪದದಲ್ಲಿ ಈ ಈ ಕಾರಗಳು ಬಂದರೆ ಸಂಧಿ ಪದದಲ್ಲಿ ಎ ಕಾರ, ಸಂಧಿ ಪದದಲ್ಲಿ ಏನ್ ಬರುತ್ತೆ? ಎ ಕಾರ ಬರ್ತೈತೆ, ನೆನ್ಪಿಟ್ಕೊಳ್ಳಿ. ಒಂದು ಒನ್ ಸ್ಟೆಪ್. ಸೆಕೆಂಡ್ ಸ್ಟೆಪ್ ಅಥವಾ ಎರಡನೇ ಸ್ಟೆಪ್ ಅಂದ್ರೆ ಅ ಆ ಕಾರಗಳ ಮುಂದೆ ಎಲ್ಲಿ ಪೂರ್ವ ಪದದಲ್ಲಿ ಮತ್ ಅ ಆ ಕಾರಗಳ ಮುಂದೆ ಉ ಊ ಕಾರಗಳು ಬಂದರೆ, ಅ ಆ ಕಾರಗಳ ಮುಂದೆ ಉ ಊ ಕಾರಗಳು ಬಂದರೆ ಸಂಧಿ ಪದದಲ್ಲಿ ಏನ್ ಬರುತ್ತೆ? ಓ ಕಾರ ಬರ್ತೈತಿ. ಸಂಧಿ ಪದದಲ್ಲಿ ಏನ್ ಬರುತ್ತೆ? ಓ ಕಾರ ಬರುತ್ತೆ. ನಂತರ ಅ ಆ ಕಾರಗಳ ಮುಂದೆ ಪೂರ್ವ ಪದದಲ್ಲಿ ಅ ಆ ಕಾರಗಳ ಮುಂದೆ ರುಕಾರ ಬಂದರೆ ಸಂಧಿ ಪದದಲ್ಲಿ ಆರ್ ಎಂಬುದು ಆಗಮವಾಗಿ ಬರ್ತೈತಿ ಅಥವಾ ಆದೇಶವಾಗಿ ಬರ್ತೈತಿ. ಈ ರೀತಿ ಅಕ್ಷರಗಳು ಬಂದು ಅಂದ್ರೆ ಅದನ್ನ ನಾವು ಏನಂತ ಕರಿತೀವಿ? ಗುಣ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನೊಂದ್ಸಲ ನೀಟಾಗಿ ಹೇಳ್ತಾನೆ ಕೇಳ್ಕೊಡಿ. ಪೂರ್ವ ಪದದಲ್ಲಿ ಅ ಎಲ್ಲಿ ಬರ್ತಾವು? ಪೂರ್ವ ಪದದ ಕೊನೆ ಬರ್ತಾವ. ಪೂರ್ವ ಪದ ಅಂದ್ರೆ ಇದು ಇಲ್ಲಿ ನೋಡಿ, ಇಲ್ಲಿ ಐತಲ್ಲ ಪೂರ್ವ ಪದದ ಕೊನೆ ಅಲ್ಲಿ ಅ ಆ ಕಾರಗಳು, ಅ ಆ ಕಾರಗಳ ಮುಂದೆ ಉತ್ತರ ಪದದಲ್ಲಿ ಈ ಕಾರಗಳಾಗಿರ್ಬೋದು ಅಥವಾ ಊಕಾರಗಳು ಮತ್ತು ರುಕಾರ ಬಂತಂದ್ರ ಅಲ್ಲಿ ಕ್ರಮವಾಗಿ ಓಕಾರ, ಏಕಾರ ಮತ್ತು ಆರ್ ಎಂಬ ಅಕ್ಷರಗಳು ಏನಕ್ಕವು ಆದೇಶವಾಗಿ ಬರ್ತಾವ. ಹಾಗಾತು ನೋಡಿ, ಇನ್ನೊಂದ್ಸತಿ ರಿಪೀಟ್ ಮಾಡ್ತೀನಿ. ಪೂರ್ವ ಪದದಲ್ಲಿ ಈ ಅ ಮತ್ತು ಆ ಎಲ್ಲಿ ಇರ್ತಪ್ಪ ಅಂದ್ರೆ ಪೂರ್ವ ಪದದಲ್ಲಿ ಇರ್ತಾವ. ಇಲ್ಲಿ ಬರ್ದ ನೋಡ್ರಿ, ಪೂರ್ವ ಪದದ ಅ ಆ ಕಾರಗಳ ಮುಂದ ಉತ್ತರ ಪದದಲ್ಲಿ ಈ ಈ ಕಾರಗಳು ಬಂದ್ರ ಸಂಧಿ ಪದದಲ್ಲಿ ಅಥವಾ ಸಂಧಿ ಪದದ ಅಕ್ಷರದಲ್ಲಿ ಏನು ಅಂತ ಅಕ್ಷರ ಬಂದಿರ್ತತಿ. ನೆಕ್ಸ್ಟ್ ಅ ಆ ಕಾರಗಳ ಮುಂದೆ ಉ ಕಾರಗಳು ಬಂದಿದ್ರ, ಅ ಆಕಾರಗಳ ಮುಂದೆ ಉ ಕಾರ ಬಂದಿತ್ತಂದ್ರ ಸಂಧಿ ಪದದಲ್ಲಿ ಓಕಾರ, ಸಂಧಿ ಪದದಲ್ಲಿ ಏನಾಗಿರುತ್ತೆ? ಓಕಾರ ಬಂದಿರುತ್ತೆ. ಒಂದ್ ವೇಳೆ ಅ ಆ ಕಾರಗಳ ಮುಂದೆ ಏನು ರು ಬಂದಿತ್ತಂದ್ರ, ಅ ಆಕಾರದ ಮುಂದ ರು ಬಂದಿತ್ತಂದ್ರ, ರು ಬಂದಿದ್ರೆ ಏನಾಗತ್ತೆ? ಸಂಧಿ ಪದದಲ್ಲಿ ಅರ್, ಏನು ಅರ್ ಅನ್ನುವಂತ ಪದ, ಅರ್ ಅನ್ನುವಂತ ಶಬ್ದ ಆಗಮವಾಗಿ ಬಂದಿರುತ್ತೆ. ಈ ರೀತಿ ಬಂದಪ್ಪ ಅಂದ್ರೆ ಅದನ್ನ ನಾವು ಏನ್ ಕರಿತೀವಿ? ಗುಣ ಸಂಧಿ ಅಂತ ಕರಿತೀವಿ. ಇನ್ನ ನೆಕ್ಸ್ಟ್ ಉದಾಹರಣೆ ನೋಡ್ರಿ, ಪೂರ್ವ ಪದ, ಉತ್ತರ ಪದ, ಸಂಧಿ ಪದ ಇವೆಲ್ಲ ನಿಮ್ಗೆಲ್ಲ ಗೊತ್ತೈತಿ. ಒಂದು ಸಂಧಿ ಪದವನ್ನ ಬಿಡಿಸ್ ಬಂದಾಗ ಬಿಡಿಸಿ ಬರಾಗ ಏನಾಕತ್ತಿಲ್ಲ, ಪೂರ್ವ ಪದ ಮತ್ತು ಉತ್ತರ ಪದವನ್ನ ನೋಡ್ತಾ ಇದ್ವಿ. ಪೂರ್ವ ಪದ ಉತ್ತರ ಪದ ಗೊತ್ತಿದ್ದಾಗ ಮಾತ್ರ ನಿಮ್ಗೆ ಏನಾಕತಿ ಸಂಧಿಯ ಬಗ್ಗೆ ಗೊತ್ತಾಗತ್ತಿ. ಎಕ್ಸಾಂಪಲ್ ಏನ್ ಮಾಡ್ತಾರೆ, ಜಸ್ಟ್ ಸಂಧಿ ಪದ ಕೊಟ್ಟಿರ್ತಾರೋ, ಇದು ಯಾವ ಸಂಧಿ ಅಂತ ಕೇಳ್ತಾರೆ. ನೀವೇನ್ ಮಾಡ್ಬೇಕು, ಅದನ್ನ ಮೊದಲು ಸರಿಯಾಗಿ ಬಿಡಿಸ್ಕೋಬೇಕು. ಸರಿಯಾಗಿ ಬಿಡಿಸ್ದಾಗ ನಿಮ್ಗೆ ಯಾವ ಯಾವಾಗ ಗೊತ್ತಾಕತ್ತಂದ್ರ ಈ ವಾಕ್ಯ ಎಲ್ಲ ನಿಮ್ಗೆ ಗೊತ್ತಿರ್ಬೇಕು, ವಾಕ್ಯ ಬಾಯ್ಪಾಠ ಮಾಡಿರ್ಬೇಕು, ಅಂದಾಗ ನಿಮ್ಗೆ ಗೊತ್ತಾಗತ್ತೆ ಪೂರ್ವ ಪದದಲ್ಲಿ ಯಾವ ಅಕ್ಷರ ಐತಿ, ಉತ್ತರ ಪದದಲ್ಲಿ ಯಾವ ಅಕ್ಷರ ಐತಿ ಅಂತೇಳಿ. ನೀವು ನೋಡ್ಬೇಕಾಗಿರುವಂತದ್ದು ಯಾವುದು? ಪೂರ್ವ ಪದದ ಕೊನೆಯ ಅಕ್ಷರ, ಉತ್ತರ ಪದದ ಮೊದಲ ಅಕ್ಷರ. ಅರ್ಥ ಜಸ್ಟ್ ಇಷ್ಟ ನೋಡ್ಬೇಕು ನೀವು ಯಾವಾಗ ಒಂದು ಸಂಧಿ ಪದವನ್ನ ಅಥವಾ ಒಂದು ಶಬ್ದವನ್ನ ಬಿಡಿಸಿ ಬರೆದಾಗ. ಅರ್ಥಾತು? ಇಷ್ಟು ನೋಡ್ಕೊಂಡ್ಬಿಟ್ರಿ. ಉದಾಹರಣೆ ನೋಡ್ರಿ, ನರ ಪ್ಲಸ್ ಇಂದ್ರ, ನರ ಪ್ಲಸ್ ಇಂದ್ರ ನರೇಂದ್ರ. ಇಲ್ಲಿ ನೋಡಿ, ಅಕಾರ ಮುಂದೆ ರ ಏನೈತಿ, ಇಲ್ಲಿ ಅ ಐತಿ, ಅ ಮುಂದೆ ಏನೈತಿ, ಇ ಬಂದೈತಿ. ಅ ಮುಂದ ಇ ಬಂದರೆ ಸಂಧಿ ಪದ ಏನಂತ ನಾನು ಏಕಾರ ಬಂದಾಗ ಅಂತ ಹೇಳ್ತಾನೆ. ಐತಲ್ಲ ಇಲ್ಲಿ ರೇ, ರೇ ಯಾವ ಸ್ವರ ಐತಿ? ಎ ಸ್ವರ. ನರ ಪ್ಲಸ್ ಇಂದ್ರ ನರೇಂದ್ರ. ಅಕಾರದ ಮುಂದ ಈ ಕಾರ ಬಂದ್ರ ಸಂಧಿ ಪದದಲ್ಲಿ ಏಕಾರ ಆಗಮವಾಗುತ್ತದೆ. ನೆಕ್ಸ್ಟ್ ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಅಕಾರದ ಮುಂದ ಓಕಾರ ಬಂತು, ಅಕಾರದ ಮುಂದ ಊಕಾರ ಬಂದರೆ ಸಂಧಿ ಪದದಲ್ಲಿ ಓಕಾರ ಬಂದೈತೆ ಅಂತ ಹೇಳಿ, ಹೌದಾ? ಅಕಾರದ ಮುಂದೆ ಊಕಾರ ಬಂತು, ಸಂಧಿ ಪದದಲ್ಲಿ ಓಕಾರ. ರೋ, ರೋ ಅಂದ್ರ ಓ, ಸೂರ್ಯೋದಯ. ನೆಕ್ಸ್ಟ್ ದೇವ ಪ್ಲಸ್ ಋಷಿ ದೇವರ್ಷಿ, ದೇವ ಪ್ಲಸ್ ಋಷಿ ದೇವರ್ಷಿ. ಅಕಾರದ ಮುಂದ ರುಕಾರ ಬಂತಂದ್ರ ಏನು, ಅಕಾರದ ಮುಂದೆ ರುಕಾರ ಬಂದ್ರೆ ಸಂಧಿ ಪದದಲ್ಲಿ ಅರ್ ಎಂಬುದು ಆಗಮವಾಗುತ್ತದೆ. ಅ ಮುಂದೆ ರು ಬರ್ತೈತಿ, ಇಲ್ಲೇ ಅರ್ ಎಂಬ ಅಕ್ಷರ ಆಗಮವಾಗೈತಿ. ಇದಕ್ಕೆ ನಾವಂತೀವಿ ಆಗಮ ಸಂಧಿ ಅಂತ ಕರಿತೀವಿ. ಇನ್ನ ಒಂದ್ ಇನ್ನೊಂದಿಷ್ಟು ಉದಾಹರಣೆ ಭಾಷೆ ನೋಡ್ರಿ. ಮಹಾ ಪ್ಲಸ್ ಇಂದ್ರ ಮಹೇಂದ್ರ. ಆಕಾರದ ಮುಂದೆ ಈ ಕಾರ ಬಂದೈತಿ, ಸಂಧಿ ಪದದಲ್ಲಿ ಏಕಾರ ಆಗಮವಾಗೈತಿ. ಆಯ್ತು, ಬಿಡಿಸಬಾರ್ದ. ಆಕಾರ ಮುಂದೆ ಈ ಕಾರ ಬಂದ್ರ ಏಕಾರ, ಅಕಾರ ಮುಂದೆ ಈ ಕಾರ ಬಂದ್ರೆ ಏಕಾರ. ನೆಕ್ಸ್ಟ್ ಶೀತ ಪ್ಲಸ್ ಉಪಚಾರ ಶೀತೋಪಚಾರ. ಅಕಾರದ ಮುಂದೆ ಊಕಾರ ನೆನಪಿಟ್ಟೋರಿ, ಸರಿಯಾಗಿ ನೆನಪಿಟ್ಟೋರಿ. ಅಕಾರದ ಮುಂದೆ ಊಕಾರ ಬಂದೈತಿ, ಇಲ್ಲಿ ಏನಾಯ್ತು? ಓಕಾರ. ಅಕಾರ ಮುಂದೆ ಊಕಾರ ಬಂದ್ರೆ ಓಕಾರ ಆಗಮಕತಿ. ನೋಡ್ರಿ, ಬ್ರಹ್ಮ ಪ್ಲಸ್ ಋಷಿ ಅ ಮುಂದೆ ರು ಬಂದ್ರೆ ಇಲ್ಲಿ ಋಷಿ, ಬ್ರಹ್ಮರ್ಷಿ, ಅಕಾರ ಅರ್ ಅನ್ನುವಂಥ ಶಬ್ದ ಬರುತ್ತೆ. ನೆಕ್ಸ್ಟ್ ಧರ್ಮ ಪ್ಲಸ್ ಉಪದೇಶ ಧರ್ಮೋಪದೇಶ, ಧರ್ಮ ಪ್ಲಸ್ ಉಪದೇಶ ಧರ್ಮೋಪದೇಶ. ಅಕಾರ ಮುಂದೆ ಓಕಾರ ಬರುತ್ತೆ, ಹಂಗಾರೆ ಯಾವ ಬರೋದಿಲ್ಲ, ಓಕಾರ ಬರ್ಬೇಕು. ನೆಕ್ಸ್ಟ್ ಕಾಳ ಪ್ಲಸ್ ಉರಗ ಕಾಳೋರಗ, ಕಾಳ ಪ್ಲಸ್ ಉರಗ ಕಾಳೋರಗ. ಓಕಾರದ ಮುಂದೆ ಓಕಾರ ಬಂದೈತಿ, ಹಂಗಾರೆ ಸಂಧಿಪದದಲ್ಲಿ ಓಕಾರ ಬರ್ಬೇಕು, ಬರುತ್ತಲ್ಲ, ಓಕಾರ ಬಂದೈತಿ. ನೆಕ್ಸ್ಟ್ ಸರ್ವ ಪ್ಲಸ್ ಉದಯ ಸರ್ವೋದಯ, ಓಕಾರದ ಮುಂದೆ ಓಕಾರ, ಸಂಧಿಪದದಲ್ಲಿ ಓಕಾರ ಬಂದೈತಿ. ಇಷ್ಟ. ಆಕಾರದ ಮುಂದೆ ಈ ಕಾರ ಬಂದ್ರೆ ಏಕಾರವು, ಆಕಾರದ ಮುಂದೆ ಓಕಾರ ಬಂದ್ರೆ ಓಕಾರವು, ಆಕಾರದ ಮುಂದೆ ರು ಬಂದ್ರೆ ಅರ್ ಎಂಬ ಅಕ್ಷರ ಆದೇಶವಾಗಿ ಬಂದ್ ಬರುತ್ತೆ. ನೋಡಿ, ಆಕಾರದ ಮುಂದೆ ಈ ಕಾರ ಬಂದ್ರೆ ಏಕಾರ, ಆಕಾರ ಮುಂದೆ ಈ ಕಾರ ಬಂದ್ರೆ ಏಕಾರ, ಆಕಾರದ ಮುಂದೆ ಓಕಾರ ಬಂದ್ರೆ ಓಕಾರ, ಆಕಾರದ ಮುಂದೆ ರು ಬಂದ್ರೆ ಅರ್ ಎಂಬ ಅಕ್ಷರ ಆದೇಶವಾಗಿ ಬರುತ್ತೆ. ಈ ರೀತಿ ಬಂದ್ರೆ ಆಗಮ ಸಂಧಿ ಅಂತ ಕರಿಬೇಕು. ಮುಂದಿನ ಸಂಧಿಯನ್ನು ನಾಳೆ ಕ್ಲಾಸ್ನಲ್ಲಿ ತಿಳಿಸ್ತೇನೆ.